Hi hello friends, welcome back to my channel Aruna HL ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತು ನಮ್ಮ ಶ್ರೀರಾಮ ನವಮಿ ಐತಲ್ಲ, ಅದಕ್ಕಾಗಿ ಹೊಸ ಸೀರೆ ಹಾಕ್ಕೊಂಡಿದ್ದೀನಿ. ಓಕೆ, ಇಷ್ಟೇ ಸಿಂಪಲಾಗಿ ರೆಡಿ ಆಗಿದ್ದೀನಿ, ಇಷ್ಟೇ ಬಳೆ ಹಾಕ್ಕೊಂಡಿದ್ದೀನಿ. ಓಕೆ, ಇವಾಗ ಒಂದು ಸ್ವೀಟ್ ಮಾಡೋದನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇವತ್ತು ನಾನು ಕಡಲೆಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ನೋಡಿ, ಕಡಲೆಬೇಳೆನ ಒಂದು 50 ಗ್ರಾಮ್ನಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಮತ್ತು 25 ಗ್ರಾಮ್ನಷ್ಟು ಕುಚ್ಚಲಕ್ಕಿ ತೊಗೊಂಡಿದ್ದೀನಿ. ಓಕೆ, ಇವಾಗ ಇದನ್ನು ನೀರಲ್ಲಿ ಹಾಕಿ ತೊಳಿಬೇಕು. ನೀರಲ್ಲಿ ಹಾಕಿ ತೊಳಿಬೇಕು. ಚೆನ್ನಾಗಿ ತೊಳೆದು ಆಮೇಲೆ ಇದಕ್ಕೆ ಹಾಕ್ಬೇಕು, ಕುಕ್ಕರಿಗೆ ಹಾಕಬೇಕು. ಇವತ್ತು ಶ್ರೀರಾಮ ನವಮಿ ಇದೆಯಲ್ಲ, ಇದು ಅಯೋಧ್ಯೆಯಿಂದ ಅಕ್ಕಿ ಬಂದಿಟ್ರಲ್ಲ, ಇವತ್ತು ಒಂದು 5 ದಿನ ಪೂಜೆ ಮಾಡಿ ಇವಾಗ ಇದನ್ನು ಪಾಯಸಕ್ಕೆ ನಾನು ಹಾಕಿ ಸೇರಿಸಿ ಇವತ್ತು ಪಾಯಸನ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಹಾಕ್ಬೇಕು, ಕುಕ್ಕರ್ಗೆ ಹಾಕಬೇಕು. ಕುಕ್ಕರ್ಗೆ ಹಾಕಿ ಇವಾಗ ಇದು ಮುಳುಗೋವಷ್ಟು ನೀರು ಹಾಕಬೇಕು. ಓಕೆ, ಇವಾಗ ಇಷ್ಟು ನೀರು ಹಾಕಿದ್ದೀನಿ. ಇವಾಗ ಕ್ಲೋಸ್ ಮಾಡ್ತೀನಿ. ಇದನ್ನು ಕ್ಲೋಸ್ ಮಾಡಿ 10 ನಿಮಿಷ ಕುಕ್ಕರ್ ಹಚ್ತೀನಿ. ಓಕೆ, ಇದು 10 ನಿಮಿಷದ ನಂತರ ನಾನು ಇದು ಮತ್ತೆ ಸ್ವೀಟ್ ಬೆರೆಸೋದು ಹೇಳ್ಕೊಡ್ತೀನಿ.
ಇವಾಗ 10 ನಿಮಿಷ ರೆಡಿ ಆಯಿತು. ಇವಾಗ ಇಷ್ಟು ಮೆತ್ತಗಾಗಿದೆ. ಇದನ್ನು ಚಮಚದಿಂದ ಮ್ಯಾಶ್ ಮಾಡಬೇಕು. ಮ್ಯಾಶ್ ಮಾಡಿದ ನಂತರ ಇದು ಮೆತ್ತಗಾಗಿರುತ್ತಲ್ವ, ಮ್ಯಾಶ್ ಚೆನ್ನಾಗಾಗುತ್ತೆ. ಓಕೆ, ಇವಾಗ 2 ಚಮಚದಷ್ಟು ನಾನು ತುಪ್ಪ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ತುಪ್ಪಕ್ಕೆ ಒಗ್ಗರಣೆಗೆ ಅಂತಂದು ಗೋಡಂಬಿ, ಬಾದಾಮಿ, ಪಿಸ್ತಾ ಮತ್ತು ಗೇರು ಬೀಜ ಎಲ್ಲ ತೊಗೊಂಡಿದ್ದೀನಿ, ದ್ರಾಕ್ಷಿ ತೊಗೊಂಡಿದ್ದೀನಿ. ಇವಾಗ ಈ ಡ್ರೈ ಫ್ರೂಟ್ಸ್ ನಮ್ಮಲ್ಲಿ ಯಾವ್ಯಾವ್ದಿದೆ ಅಂತಂದು ಅವಿಷ್ಟು ಹಾಕ್ಬೋದು. ಓಕೆ, ನಾನಿವಾಗ ಒಂದು 4ರಿಂದ 5 ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ, ಈ ಥರ ಸಣ್ಣದಾಗಿ ಹೆಚ್ಚಿ. ಓಕೆ, ಇವಾಗ ಚೆನ್ನಾಗಿ ಫ್ರೈ ಆಗಬೇಕದು. ಫ್ರೈ ಆಗಿ ಕಟುಮ್ ಕಟುಮ್ ಅನ್ನಬೇಕು, ಅಲ್ಲಿವರೆಗೂ ಫ್ರೈ ಮಾಡಬೇಕು ನಾವು. ಫ್ರೈ ಮಾಡಿದ ನಂತರ ಇದನ್ನು ಅಕ್ಕಿನೂ ಮತ್ತು ಬೇಳೆನೂ ಕುದಿಸ್ಕೊಂಡಿರ್ತೀನಲ್ವ, ಅದನ್ನು ಚೆನ್ನಾಗಿ ಮ್ಯಾಶ್ ಮಾಡಿ ಇದಕ್ಕೆ ಆ್ಯಡ್ ಮಾಡಬೇಕು. ಇವಾಗ ಚೆನ್ನಾಗಿ ಫ್ರೈ ಆಯಿತು ನೋಡಿ. ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಇದು ಒಂದು ಬಟ್ಲಷ್ಟು ಆಯ್ತಪ್ಪ ಅಂದ್ರೆ ಅರ್ಧ ಬಟ್ಲಷ್ಟು ನಾವು ಬೆಲ್ಲ ಸೇರಿಸ್ಬೇಕು. ನಾನು ಬೆಲ್ಲನ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದರೆ ಪುಡಿ ಬೆಲ್ಲ ಸಿಗುತ್ತೆ, ಆರ್ಗ್ಯಾನಿಕ್ ಬೆಲ್ಲ 150 kg, 150 rupees ಅದು kg. ಅದನ್ನೇ ತೊಗೊಂಡಿದ್ದೀನಿ. ಅಲ್ಲಿ ಅದರಲ್ಲೇನು ಕಲ್ಲು ಆ ಥರದ್ದೇನು ಇರೋದಿಲ್ಲ, ಕಸ ಕಲ್ಲು ಏನೂ ಇರೋದಿಲ್ಲ, ಸೋಸ್ಕೊಳೋ ಅವಶ್ಯಕತೆಯೂ ಇರೋದಿಲ್ಲ. ನಾನು ಡೈರೆಕ್ಟಾಗಿ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಬೆಲ್ಲನ ಒಂದು ದೊಡ್ಡ ಬಟ್ಲದಿಂದ ಅಕ್ಕಿ ತೊಗೊಂಡಿದ್ನಲ್ವ, ಅದೇ ಥರ ಸಣ್ಣ ಬಟ್ಲ 50% 50 ಇದ್ದು 55 ಗ್ರಾಮ್ ಆಗುತ್ತೆ ಇದು ಬೆಲ್ಲ, ಅಷ್ಟು ತೊಗೊಂಡಿದ್ದೆ. ತೊಗೊಂಡು ಇವಾಗ ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿ ನಂತರ ಕೈ ಆಡಿಸ್ಬೇಕು ಚೆನ್ನಾಗಿ. ಚೆನ್ನಾಗಿ ಕೈ ಆಡಿಸಿ ನಂತರ ಇದಕ್ಕೆ ನಾ ಹಾಲು ಹಾಕ್ತಾಯಿದ್ದೀನಿ. ಒಂದು ಲೋಟದಷ್ಟು ಹಾಲು ಹಾಕಿ ಚೆನ್ನಾಗಿ ಕೈ ಆಡಿಸಿ ಕುದಿಯೋಕೆ ಬಿಡಬೇಕು. 10ರಿಂದ 15 ನಿಮಿಷ ಕುದಿಯೋಕೆ ಬಿಡಬೇಕು. ಅದು ಚೆನ್ನಾಗಿ ಕುದ್ದಿದ ಮೇಲೆ ಹಾಲೆಲ್ಲ ಹೀರ್ಕೊತದ. ಹಾಲೆಲ್ಲ ಹೀರ್ಕೊಂಡ್ಮೇಲೆ ನೋಡಿ ಎಷ್ಟು ಚೆನ್ನಾಗಾಗಿದೆ, ಹಾಲೆಲ್ಲ ಬೆರ್ತಿದೆ ಅದರಲ್ಲಿ. ಇದರಲ್ಲಿ ನೀರೇನು ಮುಡ್ಸೋ ಅಂಥ ಅವಶ್ಯಕತೆ ಬರೋದಿಲ್ಲ. ನೋಡಿ ಅಲ್ಲಿ ಹಾಲಲ್ಲೇ ಮಾಡಿರೋವಂಥದ್ದು ಕಡಲೆಬೇಳೆ ಪಾಯಸ. ಓಕೆ, ಇವಾಗ ನಾನು ದೇವರಿಗೆ ಇಟ್ಟು ಇದನ್ನು ನಮಸ್ಕಾರ ಮಾಡಿ, ರಾಮದೇವ್ರದ್ದು ಇವತ್ತು ಪೂಜೆ ಇದ್ದಾರೆ, ರಾಮನವಮಿ ಇದೆ ಅಲ್ವಾ, ಹಾಗಾಗಿ ಪೂಜೆ ಮಾಡಿ ದೇವರಿಗೆ ಎಡೆ ಹಿಡಿದೆ. ಇವಾಗ ನಮ್ಮನೆ ಪಕ್ಕದಲ್ಲಿ ಇದೇ ಥರ ಹಣ್ಣು ಮತ್ತು ಕೋಸಂಬರಿ ಮತ್ತು ಪಾನಕ ಕೊಟ್ಟಿದ್ದರು. ಅಲ್ಲಿ ಹೋಗಿ ತೊಗೊಂಡು ಬಂದು ಅದನ್ನು ಸೇವನೆ ಮಾಡಿದ್ವಿ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ಕೊಳ್ತೀನಿ. ನಾನು ಮಾಡಿರುವಂಥ ಸ್ಟೈಲ್ ನಿಮಗೆ ಇಷ್ಟ ಆಯ್ತು ಅಂದ್ಕೊಳ್ತೀನಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.